Hi beautiful divine soul, welcome to Silver Line. ಇವತ್ತು ಕರ್ಕಾಟಕ ರಾಶಿಯಲ್ಲಿ ಅಮಾವಾಸ್ಯೆ ಅಂದರೆ ಇದು ನ್ಯೂಮೋನಿನ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿ ಅಂದರೆ ಇದು ತುಂಬ ಇಂಟ್ಯೂಷನ್ ಜಾಸ್ತಿ ಆಗ್ತದೆ. ಪ್ಲಸ್ ಅಮಾವಾಸ್ಯೆ ಅಂತ ಹೇಳಿದ್ರೆ ಒಂದು ಹೊಸ ಬಿಗಿನಿಂಗ್ ಇರ್ತದೆ. ಇದ್ರ ಜೊತೆಗೆ ಒಂದು 10 ವರ್ಷಗಳ ನಂತರ ಗುರುಗ್ರಹ ಕರ್ಕಾಟಕ ರಾಶಿಗೆ ಬರ್ತಾ ಇದೆ. ಅಂದ್ರೆ ಗುರು ಮತ್ತೆ ಚಂದ್ರ ಸೇರಿದ್ರೆ ಗಜಕೇಸರಿ ಯೋಗ. ಎಲ್ಲ ಯೋಗಗಳಿಗಿಂತಲೂ ದೊಡ್ಡ ಯೋಗ ಅಂದ್ರೆ ಗಜಕೇಸರಿ ಯೋಗ. ಮಂಗಳ ಗ್ರಹನೂ ಯೋಗ ಕೊಡ್ತದೆ, ಶನಿ ಗ್ರಹನೂ ಯೋಗ ಕೊಡ್ತವೆ, ಎಲ್ಲ ಗ್ರಹಗಳು ಯೋಗ ಕೊಡ್ತವೆ. ನೀಚಭಂಗ ರಾಜಯೋಗ ಇದೆ, ರುಚಕ ಯೋಗ ಇದೆ, ಪಂಚಮಹಾಪುರುಷ ಯೋಗ ಇದೆ, ಎಲ್ಲನೂ ಈಗ. ಆದ್ರೆ ಗುರುಗ್ರಹ ದೈತ್ಯ ಗ್ರಹ. ಇದು ಗಜಕೇಸರಿ ಯೋಗ ಅಂದ್ರೆ ಇದರಿಂದ ನಮ್ಗೆ ಹಣ, ಆಸ್ತಿ ಪಾಸ್ತಿ, ಪ್ರೀತಿ, ನಮ್ಗೆ ಸಮಾಜದಲ್ಲಿ ಗೌರವ ಸ್ಥಾನಮಾನಗಳು ಸಿಗ್ತವೆ. ಆಮೇಲೆ ನಿಮ್ಗೆ ಈಗ ಏನಿತ್ತು ಜೀವನ ಅದೆಲ್ಲವೂ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತದೆ, ದೊಡ್ಡ ಲೆವೆಲಲ್ಲೇ ಬದಲಾವಣೆ ಆಗ್ತದೆ ಗಜಕೇಸರಿ ಯೋಗ ಅಂತ ಹೇಳಿದ್ರೆ. ಈ ಯೋಗ ಬರ್ಬೇಕಿದ್ರೆ ಸ್ವಲ್ಪ ನಿಮ್ಗೆ ಕಷ್ಟ ಕೊಟ್ಟಿರ್ಬೋದು, ಸಮಸ್ಯೆಗಳನ್ನು ಮಾಡಿರ್ಬೋದು, ಆದ್ರೆ ದೊಡ್ಡ ಪರಿವರ್ತನೆ ಬರ್ಬೋದು ಅಂತ ಹೇಳ್ತದೆ. ಇದು ನಿಮ್ಮ ಜಾತಕದಲ್ಲಿ ಅಥವಾ ಗೋಚಾರ ಫಲದಲ್ಲಾದ್ರೂ ಇದು ನಿಮ್ಗೆ ಸಿಗ್ಬೋದು. ಕೆಲವರಿಗೆ ನಿಮ್ಮ ಜಾತಕದಲ್ಲಿ ಚಂದ್ರ ಮತ್ತೆ ಚಂದ್ರನಿಂದ ಗುರುವಿನ ಮನೆಗೆ 1, 4, 7, 10 ಕೇಂದ್ರ ಸ್ಥಾನ ಅಂತ ಹೇಳ್ತಾರೆ. ಆ ಮನೆಯಲ್ಲಿದ್ರೆ ಇದು ನಿಮ್ಗೆ ಗಜಕೇಸರಿ ಯೋಗ ಆಕ್ಟಿವೇಶನ್ ಆಗ್ತದೆ. ತುಂಬಾ ದೊಡ್ಡ ಯೋಗ ಇದು ಎಲ್ಲ ಯೋಗಗಳಿಗಿಂತಲೂ. ಸೊ ಈ ಗಜಕೇಸರಿ ಯೋಗ ಅಂತ ಹೇಳಿ ಸೊ ಈ ಯೋಗ ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಈ ನ್ಯೂ ಮೂನ್ ನಿಮ್ ಜೀವನದಲ್ಲಿ ಹೊಸ ಆರಂಭ ತರ್ಲಿ ಅಂತೇಳಿ ಸಿಲ್ವರ್ ಲೈನ್ ಪ್ರಾರ್ಥನೆ ಮಾಡ್ತದೆ. ಇದರ ನೆಕ್ಸ್ಟ್ ಡೀಟೇಲ್ಡ್ ವಿಡಿಯೋ ಅಂದ್ರೆ ಈ ಗಜಕೇಸರಿ ಯೋಗ ನೆಕ್ಸ್ಟ್ ಬರ್ತದೆ. ಇದು ಡಿವೈನ್ ಮೆಸೇಜ್ ಮಾತ್ರ. 25ನೇ ತಾರೀಕು ಅಮಾವಾಸ್ಯೆ, ಅಟ್ರಾಕ್ಷನ್, ಡಿಸರ್ನ್ಮೆಂಟ್, ಹಂಗರ್, ಅಸೆಸಿಂಗ್. ಇಲ್ಲಿ ನಿಮಗೆ 1, 2, 9, 4, 8, 44, 10, 29 ತುಂಬಾ ಇಂಪಾರ್ಟೆಂಟ್ ಇರ್ಬೋದು. ಈ ನ್ಯೂ ಮೂನ್ ನಿಮ್ಗೆ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಅಸೆಸ್ ಮಾಡುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವಿಲ್ಲಿ ಚೂಸ್ ಮಾಡ್ಬೇಕು, ಮೂವ್ ಆಗ್ಬೇಕು, ಚೂಸ್ ಮಾಡ್ಬೇಕು, ಮೂವ್ ಆಗ್ಬೇಕು ಅಂತ ಹೇಳಿ. ಅಂದ್ರೆ ಈಗ ನೀವು ಈ ಹಿಂದೆ ಎಲ್ರಿಗೂ ನೀವು ಅಂದ್ರೆ ಎಲ್ರಿಗೂ ನೀವು ಹಾನೆಸ್ಟ್ ಆಗಿರ್ಬೋದು, ಎಲ್ರಿಗೂ ಲಾಯಲ್ ಆಗಿರ್ಬೋದು. ಆದ್ರೆ ಅಂದ್ರೆ ನಾವೇನಾದ್ರೂ ಅಂದ್ರೆ ಜೋರಾಗಿ ಮಾತಾಡಿದ್ರೆ ಅಥವಾ ನಾವು ಸ್ಟ್ರಿಕ್ಟ್ ಆಗಿ ಮಾತಾಡಿದ್ರೆ ಇನ್ನೊಬ್ರು ಏನ್ ತಿಳ್ಕೊತಾರೆ, ಆ ತರ ನಿಮ್ಗೆ ಮನಸ್ಸಲ್ಲಿ ಅಂಜಿಕೆ ಇದ್ದಿರ್ಬೋದು. ಆದ್ರೆ ಈಗ ನೀವು ಹಾರ್ಡ್ ಡಿಸಿಷನ್ ತಗೊಳ್ಳುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಏನಿದ್ರು ನಾನು ಲಾಜಿಕ್ ಆಗಿ ಮಾತಾಡ್ತೇನೆ ಅನ್ನೋ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅದು ಹಾರ್ಡ್ ಡಿಸಿಷನ್ ಇಷ್ಟ. ಕೆಲವೊಮ್ಮೆ ಈ ನಮ್ಮ ಈ ಕಠಿಣ ನಿರ್ಧಾರಗಳೇ ಬೆಸ್ಟ್ ಡಿಸಿಷನ್ ಆಗಿ ಬಿಡ್ತವೆ ಜೀವನದಲ್ಲಿ. ಸೊ ನೀವು ಅದನ್ನ ಅಸೆಸ್ ಮಾಡಬೇಕು, ತುಂಬಾ ಅಂದ್ರೆ ಬೇಗ ಕ್ವಿಕ್ ಆಗಿ ಮೂವ್ ಆಗಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಾವು ಜೀವನದಲ್ಲಿ ಮುಂದೆ ತುಂಬಾ ಮುಂದೆ ಸಾಗಿರ್ತೇವೆ, ಹಿಂದೆ ಬರ್ಲಾರ್ದಷ್ಟು ಮುಂದೆ ಸಾಗಿರ್ತೇವೆ. ಅಂದ್ರೆ ನಾವು ಅನ್ಕೊಂಡಿರ್ತೇವೆ ಇಷ್ಟು ದೂರ ಬಂದಾಗಿದೆ, ಎಲ್ಲ ಕಳ್ಕೊಂಡೆ, ಇನ್ನು ನನ್ನಿಂದೇನು ಆಗುದಿಲ್ಲ ಅಂತ ನಾವು ಅನ್ಕೊಂಡಿರ್ತೇವೆ. ಆದ್ರೆ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೊಂದು ಧೈರ್ಯ ಬೇಕು ಅಂತ ಹೇಳ್ತಿದ್ದಾರೆ. ನೀವೇನೇ ಕಳ್ಕೊಂಡಿರ್ಬೋದು, ನೀವೆಷ್ಟೇ ದೂರ ಸಾಗಿರ್ಬೋದು, ಆದ್ರೆ ನಿಮ್ಮ ಒಂದು ಸಣ್ಣ ಧೈರ್ಯ ನಿಮ್ಮ ಜೀವನದಲ್ಲಿ ಇನ್ನೊಂದ್ಸಲ ನಿಮ್ದು ಹೊಸ ಬಿಗಿನಿಂಗ್ ತರ್ತಾ ಇದೆ. ಸೊ ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿದೆ ಎಲ್ಲವನ್ನು ಅಸೆಸ್ ಮಾಡಬೇಕು, ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಳ್ಬೇಕು, ಒಂದು ಕಠಿಣ ನಿರ್ಧಾರಕ್ಕೆ ಬರಬೇಕು. ಅಂದ್ರೆ ಒಂದು ನೀವು ಜೀವನವನ್ನು ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಗುರುಗ್ರಹ ಮೇ 14ರಿಂದ ತುಂಬಾ ಫಾಸ್ಟ್ ಮೂವ್ಮೆಂಟ್ ಆಗ್ತಾ ಇದೆ, ಪರಿವರ್ತನೆ. ಸೊ ನೀವು ಚೂಸ್ ಮಾಡಬೇಕು, ಮುಂದೆ ಮೂವ್ ಆಗಬೇಕು ಅಂತ ಹೇಳ್ತಾರೆ. ಯಾವುದಕ್ಕೂ ನೀವು ನಿಲ್ಬಾರ್ದು, ನಿಮ್ಮ ಜರ್ನಿ ಅಥವಾ ನಿಮ್ಮ ಲೈಫ್ ಏನಿದೆಯಾ ಮೂವ್ ಆಗ್ತಾ ಇರಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಈಗ ನೀವು ತುಂಬಾ ಕೇರ್ಫುಲ್ ಆಗಿ ನೋಡ್ಬೇಕು, ಎಲ್ಲ ಕಡೆ ನೋಡ್ಬೇಕು, ತುಂಬಾ ಅಂದ್ರೆ ಎಲ್ಲವನ್ನು ಬುದ್ಧಿವಂತಿಕೆಯಿಂದ ಜಡ್ಜ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಮ್ಗದು ತುಂಬಾ ಕಷ್ಟ ಅಂತ ಅನಿಸ್ತಿರ್ಬೋದು, ಅಥವಾ ನಮ್ಗೆ ಕೆಲವೊಮ್ಮೆ ಅದರ ಬಗ್ಗೆ ಗೊತ್ತಿಲ್ಲದೇನೆ ಇದ್ದಿರ್ಬೋದು. ಅದೆಲ್ಲ ನಿಮ್ಮ ಜೀವನದಲ್ಲಿ ಈಗ ರಿವೀಲ್ ಆಗ್ತದೆ, ಅಂದ್ರೆ ತನ್ನಿಂತಾನೇ ನಿಮ್ಮ ಮುಂದೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನಿಮ್ಗದು ತುಂಬಾ ಕಷ್ಟ ಅಥವಾ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿ, ಆದ್ರೆ ಅದೀಗ ನಿಮ್ಮ ಕಣ್ಣ ಮುಂದೆ ಬರ್ತಾ ಇದೆ. ಇದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಯಾವ್ದಾದ್ರು ನಾಲೆಜ್ ಇರ್ಬೋದು, ಏನ್ ಬೇಕಾದ್ರೂ ಇದ್ದಿರ್ಬೋದು. ಸೊ ಅದನ್ನ ನೀವು ತುಂಬಾ ಕ್ಲೋಸ್ ಆಗಿ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಬುದ್ಧಿವಂತಿಕೆಯಿಂದ ಒಂದು ನೀವು ಅದರಿಂದ ಡಿಸಿಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ನೀವು ನಿಮ್ಮ ಚಾಯ್ಸಸ್ ಅಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಲೈಫನ್ನು ತುಂಬಾ ಚೆನ್ನಾಗಿ ಮೂವ್ ಮಾಡ್ತದೆ. ಈ ನಿಮ್ಮ ಏನು ಜಡ್ಜ್ಮೆಂಟ್ ಅಥವಾ ನಿಮ್ಮ ಬುದ್ಧಿವಂತಿಕೆ ಇದೆಯಾ, ಇದು ನಿಮ್ಮ ಲೈಫನ್ನು ಮುಂದೆ ಕರ್ಕೊಂಡು ಹೋಗ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಈ ಹಿಂದೆ ನಮ್ಮ ಜೀವನದಲ್ಲಿ ಏನಾದರೂ ಕೆಟ್ಟ ಘಟನೆಗಳು ಅಥವಾ ಬಿಸ್ನೆಸ್ ಲಾಸ್ ಇರ್ಬೋದು, ಹಣದ ಲಾಸ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಅಥವಾ ನಮಗೆ ತುಂಬ ಯಾರಾದರೂ ಮೋಸ ಮಾಡಿರ್ಬೋದು, ಇಮೋಷ್ನಲ್ ಹರ್ಟ್ ಆಗಿರ್ಬೋದು. ಸೊ ಇದೆಲ್ಲ ನಮ್ಮ ಜೀವನವನ್ನು ಮುಂದೆ ಹಾಳು ಮಾಡಲಿಕ್ಕೆ ಬಿಡಬಾರ್ದು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅದೆಲ್ಲ ಒಂದು ನಮ್ಮ ಒಂದು ಪಾರ್ಟ್ ಆಫ್ ಸೈಕಲ್, ಅಂದ್ರೆ ಇದೊಂದು ಕರ್ಮ ಕ್ಲಿಯರ್ ನಮ್ಮ ಜೀವನದಲ್ಲಿ. ಎಲ್ಲರೂ ಬಂದು ನನಗೆ ಬುದ್ಧಿ ಕಲಿಸಿ ಹೋಗುದು, ನಾವು ದುಃಖ ಪಡೋದು, ಇದೆಲ್ಲ ಒಂದು ಕರ್ಮ ಕ್ಲಿಯರ್ ಇರ್ತದೆ. ಸೊ ನಿಮ್ಮಲ್ಲಿ ಏನು ಗುಡ್ ಇದೆ, ನಿಮ್ಮಲ್ಲಿ ಏನು ಚೆನ್ನಾಗಿದೆಯಾ ಅದನ್ನು ನೀವು ಫೀಡ್ ಮಾಡ್ಬೇಕಂದ್ರೆ ಅದನ್ನು ಎಂಬ್ರೇಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಭರವಸೆ ಯಾವತ್ತೂ ಕಳ್ಕೊಡಿ, ನಿಮ್ಮಲ್ಲಿ ನೀವು ಭರವಸೆ ಇಟ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿದಾಗ ಒಂದು ಸಿಲ್ವರ್ ಲೈನ್ ಅಂದ್ರೆ ಒಂದು ಹೋಪ್ ಇದ್ದೇ ಇರ್ತದೆ ಜೀವನದಲ್ಲಿ. ನಾವು ಅನ್ಕೊಳ್ಳೋದಷ್ಟೇ ನನ್ನ ಜೀವನ ಏನೂ ಇಲ್ಲ, ಎಲ್ಲ ಕತ್ಲು ಕತ್ಲು ಅಂತ ಹೇಳಿ, ಆದ್ರೆ ಕರೆಕ್ಟಾಗಿ ನೋಡಿದಾಗ ಅಲ್ಲೊಂದು ಸಿಲ್ವರ್ ಲೈನ್ ಖಂಡಿತ ಇದೆ. ಸೊ ಆ ಹೋಪಲ್ಲಿ ನೀವು ಮುಂದೆ ಸಾಗಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಇಲ್ಲಿ ಪ್ರಾಸ್ಪರಿಟಿ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಈ ಹಿಂದೆ ಆಗಿದ್ದನ್ನೆಲ್ಲ ನೀವು let go ಮಾಡಬೇಕು, ಮುಂದೆ ಜೀವನದ ಕಡೆ ಒಂದು ಭರವಸೆಯಿಂದ ಮುಂದೆ ಒಳ್ಳೇದಾಗ್ತದೆ ಅಂತ ಹೇಳಿ ನೀವು ಭರವಸೆ ಇಟ್ಕೊಂಡು ಮುಂದೆ ಸಾಗಬೇಕು ಅಂತ ಹೇಳ್ತಿದ್ದಾರೆ. ಪ್ರಾಸ್ಪರಿಟಿ ಅಂತ ಹೇಳಿದ್ರೆ ಹಣ, ಆಸ್ತಿ ಪಾಸ್ತಿ, ರಿಲೇಷನ್ ಎಲ್ಲನೂ ಬರ್ತದೆ, ಬರೀ ಹಣ ಅಷ್ಟೇ ಅಲ್ಲ, ನಿಮಗೆ ಸಂತೋಷ ಇರ್ಬೋದು, ಎಲ್ಲನೂ ಇಲ್ಲಿ ಯೂನಿವರ್ಸ್ ಕೊಡ್ತಿದ್ದಾರೆ.
ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವೊಂಥರ ಮ್ಯಾಗ್ನೆಟಿಕ್ ಅಂದ್ರೆ ಅಯಸ್ಕಾಂತದಾಗಿ ಬೇರೆಯವರನ್ನು ಸೆಳೆಯುವ ಶಕ್ತಿ ನಿಮ್ಮಲ್ಲಿದೆ. ಸೊ ನೀವು ಅಂದ್ರೆ ಒಳ್ಳೆಯದನ್ನೇ ನೀವು ಅಟ್ರಾಕ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈಗ ಏನಾದರೂ ನೀವು ಹಿಂದಿನ ಜೀವನದ ಬಗ್ಗೆ ನೆನೆಸ್ಕೊಂಡು ದುಃಖ ಪಡ್ತಾ ಇದ್ರೆ ಅದೇ ನಿಮ್ಮನ್ನು ಅಟ್ರಾಕ್ಟ್ ಆಗ್ತದೆ. ಸೊ ಅದನ್ನೆಲ್ಲ ಬಿಟ್ಟು ಬಿಡಬೇಕು, let go ಮಾಡಬೇಕು. ಪಾಸ್ಟ್ is past. ಯಾವತ್ತು ಏನು ನಿಮ್ಮ ಜೀವನದಲ್ಲಿ ಕೆಟ್ಟ ಘಟನೆಗಳು ಅಥವಾ ಏನು ಬೇಕಾದ್ರೂ ಸಂಭವಿಸಿರ್ಬೋದು, ಎಲ್ಲವನ್ನು ಹಿಂದೆ ಬಿಟ್ಟು ನೀವು ಮುಂದೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಸೂಪರ್ ಮೂನ್ ಕಾರ್ಡ್ ಬಂದಿದೆ, ಜೊತೆಗೆ ಅಟ್ರಾಕ್ಷನ್. ಇದು ಹೇಗಂತ ಹೇಳಿದ್ರೆ, ಸೂಪರ್ ಮೂನ್ ಅಂತ ಹೇಳಿದ್ರೆ ಇದು ಚಂದ್ರ ಭೂಮಿಗೆ ತುಂಬಾ ಹತ್ರದಲ್ಲಿ ಇರ್ಬೇಕಿದ್ರೆ ದೊಡ್ಡ ಕಾಣಿಸ್ತಾನೆ. ಸೊ ಇದ್ರ ಜೊತೆಗೆ ಆ ಟೈಮಲ್ಲಿ ಸಮುದ್ರದಲ್ಲಿ ಅಲೆಗಳು ತುಂಬಾ ದೊಡ್ಡ ದೊಡ್ಡ ಅಲೆಗಳು ಹೇಳ್ತೇವೆ, ಅಲೆಗಳಲ್ಲಿ ಏರಿಳಿತಗಳಾಗ್ತವೆ. ಸೊ ನಿಮ್ಗೆ ಇದೊಂದು ಅಪಾರ್ಚುನಿಟಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೀವು ರೆಡಿ ಆಗಬೇಕು ನಿಮ್ಮ ಜೀವನದಲ್ಲಿ ಈಗ ಅವಕಾಶಗಳು ಬರುವಂತ ಟೈಮು. ಸೊ ತುಂಬಾ ತುಂಬಾ ದೊಡ್ಡ ದೊಡ್ಡ ಅವಕಾಶಗಳು ಬರ್ಬೋದು. ಜೊತೆಗೆ ಗಜಕೇಸರಿ ಯೋಗ ಸಹ ಇದೆ. ಸೊ ನೀವೆಲ್ಲವನ್ನು ಅಟ್ರಾಕ್ಟ್ ಮಾಡಬೇಕು, ರೆಡಿ ಆಗಬೇಕು, ಪ್ರಾಸ್ಪರಿಟಿ ಬರ್ತಾ ಇದೆ, ಕರೆಕ್ಟ್ ಅಸೆಸ್ ಮಾಡಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಸ್ಟ್ರಾಲಜಿ ಕಾರ್ಡಿಂದ ತೆಗಿತಿದ್ದೇನೆ. Joy and play, fifth house, ಐದನೇ ಮನೆ. 12ನೇ ಮನೆ spirituality and art, Capricorn the boss. 11th house community and technology. ಈ ನ್ಯೂ ಮೂನ್ ನಿಮಗೆ ಒಂದು ಪ್ರೀತಿ ಮತ್ತೆ ಒಂದು ಸಂತೋಷ ತರ್ತಾ ಇದೆ. ಅದಿಷ್ಟು ತನಕ ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲದೆ ಇದ್ದಿರ್ಬೋದು ಅಥವಾ ದುಃಖದಲ್ಲಿ ಇದ್ದಿರ್ಬೋದು, ಒಬ್ಬರೇ ಇದ್ದಿರ್ಬೋದು. ಸೊ ಇಲ್ಲಿ ಒಂದು ಪ್ರೀತಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ಫ್ಯಾಮಿಲಿ ಪ್ರೀತಿ ಇರ್ಬೋದು ಅಥವಾ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗ್ಬೋದು. ಇಲ್ಲಿ ನೀವು ದೇವರ ಕಡೆ, ಆಧ್ಯಾತ್ಮದ ಕಡೆ ಇನ್ನು ನಿಮ್ಮ ಅಂದ್ರೆ ಆಧ್ಯಾತ್ಮದ ಕಡೆ ಜಾಸ್ತಿ ಆಗ್ತದೆ. ಇಲ್ಲಿ ಟ್ರಾವೆಲಿಂಗ್ ಇದೆ. 12ನೇ ಮನೆ ಅಂತ ಹೇಳಿದ್ರೆ ಒಂಥರ ನಿಗೂಢ, ನೀವು ರಿಸರ್ಚ್ ಮಾಡ್ಬೋದು, ಆಧ್ಯಾತ್ಮಕದ ಬಗ್ಗೆ ಇನ್ನೂ ಹೆಚ್ಚಿಗೆ ನೀವು ಕಲಿಬೋದು. ಅಥವಾ ನಿಮ್ಮಲ್ಲಿ ಏನಾದರೂ ಆರ್ಟ್ ಅಂದ್ರೆ ಕಲೆ ಇರ್ಬೋದು, ಯಾವುದಾದ್ರೂ ಕ್ರಿಯೇಟಿವಿಟಿ ಇರ್ಬೋದು, ಆರ್ಟ್ ಒಂದು ಆ ಕ್ರಿಯೇಟಿವಿಟಿಯನ್ನು ನೀವು ಕಂಟಿನ್ಯೂ ಮಾಡ್ತೀರಿ ಅಥವಾ ಅದರಲ್ಲೇ ನೀವು ರಿಸರ್ಚ್ ಮಾಡುವವರಿದ್ದೀರಿ. ಅಥವಾ ಇನ್ನು ಕೆಲವರು ನೀವು ಫಾರಿನ್ ಟ್ರಾವೆಲ್ ಮಾಡ್ಬೋದು. ಸೊ ಇಲ್ಲಿ ನೀವೊಂಥರ ಬಾಸ್ ಆಗೋರಿದ್ದೀರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕ್ಯಾಪ್ರಿಕಾನ್ ಬಂದಿದೆ, ಮಕರ ರಾಶಿ ಅಂದ್ರೆ ಇದು ಶನಿಯ ಮನೆ. ಸೊ ನೀವು ಇದೊಂಥರ ಇಲ್ಲಿ ಧರ್ಮ ಕರ್ಮಾಧಿಪತಿ ಅಂತಲೇ ಹೇಳ್ಬೋದು ಶನಿ ಅಂತ ಹೇಳಿದ್ರೆ. ಇಲ್ಲಿ ಧರ್ಮ ಕರ್ಮದ ಜೊತೆಗೆ ನಿಮ್ಗೊಂದು ಕೆಲವರಿಗೆ ಪೊಸಿಷನ್ಸ್ ಸಿಗ್ಬೋದು, ನೀವೊಂದು ಕಿಂಗ್ ಪವರಿಗೆ ಸಹ ಬರ್ಬೋದು. ಸೊ ಎಲ್ಲದಕ್ಕೂ 11ನೇ ಮನೆ ಇದೊಂದು ಆ್ಯಡೆಡ್ ಮನೆ ಎಲ್ಲದಕ್ಕೂ. ಸೊ ಕಮ್ಯುನಿಟಿ ಮತ್ತೆ ಟೆಕ್ನಾಲಜಿ, ನಿಮಗೆ ನಿಮ್ಮ ಸೋಲ್ ಮೆಂಬರ್ಸ್ ಅಥವಾ ನಿಮಗೆ ಯಾರು ಮನಸ್ಸಿಗೆ ಇಷ್ಟ ಆಗ್ತಾರೋ ಅವ್ರು ಬರ್ಬೋದು. ನಿಮ್ಮ ಟೆಕ್ನಾಲಜಿಯನ್ನು ನೀವು ಇಂಪ್ರೂವ್ ಮಾಡ್ಬೋದು, ಅಥವಾ ಏನಾದರೂ ನೀವು ಕಂಡು ಹಿಡಿಯೋದಿರ್ಬೋದು ರಿಸರ್ಚ್ ಇಲ್ಲಿ, ಅಥವಾ ನಿಮ್ಮ ಹತ್ರ ಇಂಟ್ಯೂಷನ್ ಇರ್ಬೋದು. ಇದರಿಂದ ಮೂಲಕ ನೀವು ನಿಮ್ಮ ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡ್ಬೋದು. ಇಲ್ಲಿ ಐದನೇ ಮನೆ ಅಂತ ಹೇಳಿದ್ರೆ ಇದು ಆಧ್ಯಾತ್ಮಿಕವಾಗಿ ಸ್ಪಿರಿಚುವಾಲಿಟಿಗೆ ಸಹ ಐದನೇ ಮನೆ ಬರ್ತದೆ. ಇಲ್ಲಿ 12ನೇ ಮನೆಯಲ್ಲೂ ಸ್ಪಿರಿಚುವಾಲಿಟಿ ಬಂದಿದೆ. Strawberry moon, 6 number, flower moon, new moon in Leo, new moon eclipse. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ಗ್ರಹಣ ಅಂದ್ರೆ ಈ ಗ್ರಹಣ ಬರುವಾಗ ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ ಬರ್ತಾ ಇದೆ ಅಂತ ಹೇಳಿ. ಸೆಪ್ಟೆಂಬರ್ ಅಲ್ಲಿ 2 ಗ್ರಹಣ ಇದೆ. ಸೊ ಇದು ಮೇಜರ್ ಶಿಫ್ಟ್ ತರ್ತದೆ. ನಿಮ್ಮ ನೀವು ಇಂಟ್ರೋಸ್ಪೆಕ್ಷನ್ ಮಾಡ್ತೀರಿ, ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಿದ್ದೀರಿ. ಇದು start of a powerful new cycle ಅಂತ ಹೇಳ್ತಿದ್ದಾರೆ. ಈ ಗ್ರಹಣ ಅಂತ ಹೇಳಿದ್ರೆ ಒಂದು ಪವರ್ಫುಲ್ ಸೈಕಲೇ ಸ್ಟಾರ್ಟ್ ಆಗ್ತದೆ, ನಿಮ್ಮಲ್ಲಿ ಒಂದು ಡೀಪ್ ಚೇಂಜ್ ತರ್ತದೆ. ಇಷ್ಟು ತನಕ ಹೇಗಿದ್ದೀರಾ ಹಾಗೆ ಇರ್ಲಿಕ್ಕಿಲ್ಲ. ಸೊ ಇದು ಶ್ರಾವಣ ಮಾಸದಲ್ಲೂ ಇರ್ಬೋದು ನಿಮ್ಮ ಚೇಂಜ್. 8-8 ಪೋರ್ಟಲ್ ಅಂದ್ರೆ ಲಯನ್ ಗೇಟ್ ಪೋರ್ಟಲ್ ಓಪನ್ ಆಗ್ತಾ ಇದೆ. ಸೊ ನ್ಯೂ ಮೂನ್ ಇನ್ ಲಿಯೋ ಅಂತ ಬಂದಿದೆ, 2 ನ್ಯೂ ಮೂನ್ ಬಂದಿದೆ. ಅಂದ್ರೆ ನ್ಯೂ ಮೂನ್ ಅಂತ ಹೇಳಿದ್ರೆ ಇದು 2 ಫುಲ್ ಮೂನ್ ಪ್ಲಸ್ 2 ನ್ಯೂ ಮೂನ್. ನಿಮ್ಗೆ ನ್ಯೂ ಮೂನ್ ಅಂತ ಹೇಳಿದ್ರೆ ಹೊಸ ಬಿಗಿನಿಂಗ್. ಸೊ ನಿಮ್ದು ಕ್ರಿಯೇಟಿವಿಟಿ ಜಾಸ್ತಿ ಆಗ್ತವೆ, ನೀವು ಸ್ಪಾಟ್ಲೈಟಿಗೆ ಬರೋರಿದ್ದೀರಿ, ನೀವು ಸ್ಟೆಪ್ ಇಡುವರಿದ್ದೀರಿ. ಅಂದ್ರೆ ನಿಮ್ಗೆ ಹೆದರಿಕೆ ಇದ್ದಿರ್ಬೋದು, ಮುಂದೆ ಏನು ಮಾಡೋದು ಹೇಗೆ ಮಾಡೋದು ಅಂತ ಹೇಳಿ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಮುಂದೆ ಹೆಜ್ಜೆ ಇಡುವರಿದ್ದೀರಿ. ಸೊ ಒಂದು ಕ್ರಿಯೇಟಿವಿಟಿ, ಕಾನ್ಫಿಡೆನ್ಸ್ ಮತ್ತೆ ಸೆಲ್ಫ್ ಎಕ್ಸ್ಪ್ರೆಷನ್ ಬರ್ತಾ ಇದೆ ನಿಮ್ದು. ನಿಮ್ದು ಫೈರ್ ಸೈನ್ಸ್ ಇರ್ಬೋದು, ಅಥವಾ ಮೇಷ, ಸಿಂಹ, ಧನು ರಾಶಿ ಅಥವಾ ಲಗ್ನ ಇದ್ದಿರ್ಬೋದು ಕೆಲವರದ್ದು. ಅಥವಾ ನಿಮ್ಗೆ ಡೇಟ್ ಆಫ್ ಬರ್ತ್ 5, 6 ಇರ್ಬೋದು ನಿಮ್ದು, ಅಥವಾ ನೀವು ಹುಟ್ಟಿದ ತಿಂಗಳು ಆಗಸ್ಟ್ ಇರ್ಬೋದು, ಅಥವಾ 5ನೇ ತಿಂಗಳು ಅಥವಾ 6ನೇ ತಿಂಗಳು ಈ ನೀವು ಹುಟ್ಟಿರ್ಬೋದು. ಅಥವಾ ಆಗಸ್ಟ್ ಮಂತ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಇರ್ಬೋದು. ಇಲ್ಲಿ ಕೆಲವರು ಆಗಸ್ಟ್ ಸೆಪ್ಟೆಂಬರ್ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ತಿರುವು ಅಂತಲೇ ಹೇಳ್ಬೋದು. Lion gate portal plus 999 portal open ಆಗ್ತಾ ಇದೆ ಸೆಪ್ಟೆಂಬರ್ ಅಲ್ಲಿ. ಅದರ ಜೊತೆಗೆ ಗ್ರಹಣ ಇದೆ, 2 ಗ್ರಹಣ ಇದೆ, ಸೂರ್ಯಗ್ರಹಣ ಮತ್ತೆ ಚಂದ್ರಗ್ರಹಣ. ಈ ಆಗಸ್ಟ್ ಸೆಪ್ಟೆಂಬರ್ ಎಲ್ಲರ ಜೀವನದಲ್ಲಿ ದೊಡ್ಡ ದೊಡ್ಡ ತಿರುವುಗಳೇ ಬರ್ತವೆ. ಸೊ ಫ್ಲವರ್ ಮೂನು ಬಂದಿದೆ ಇಲ್ಲಿ, ಗ್ರೋತ್, ರಿನ್ಯೂವಲ್ ಮತ್ತೆ ಬ್ಲಾಸಮಿಂಗ್, ಒಂದು ಹೊಸ ಬಿಗಿನಿಂಗ್ ಆಗಿ ನಿಮ್ಮ ಜೀವನ ಎಲ್ಲ ಐಡಿಯಾಸ್ ಬರ್ತದೆ. ನೀವೆಲ್ಲ ಏನು ಇಷ್ಟು ತನಕ ಪ್ಲಾನ್ಸ್ ಹಾಕೊಂಡಿದ್ದೀರಾ ಅದೆಲ್ಲ ನಿಮ್ದು ಒಂದು ಅಂದ್ರೆ ಆಕ್ಷನ್ ಆಗೋದ್ರಿದೆ ಅಂತ ಹೇಳ್ತಿದ್ದಾರೆ. ಪೊಟೆನ್ಷಿಯಲ್ ಅಂದ್ರೆ ಅದರಿಂದ ನಿಮ್ಗೆ ಲಾಭನೂ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಸ್ಟ್ರಾಬೆರಿ ಮೂನ್ ಬಂದಿದೆ, ಜಾಯ್, ಸೆಲೆಬ್ರೇಷನ್, ಕನೆಕ್ಷನ್ ಅಂತ ಹೇಳಿ. ಸೊ ಇಲ್ಲಿ ಕೆಲವರಿಗೆ ಒಂದು ಹೊಸ ಕನೆಕ್ಷನ್ ಸಿಗ್ಬೋದು, ನಿಮ್ಮ ಪ್ರೀತಿ ಪಾತ್ರ ನಿಮ್ಮ ಜೊತೆ ಬರ್ಬೋದು, ಅವ್ರ ಜೊತೆ ನೀವು ಖುಷಿಯಾಗಿರ್ಬೋದು. ಅಂದ್ರೆ ನಿಮ್ಗೀಗ ಅನಿಸ್ತಿರ್ಬೋದು ಯಾರು ಇಲ್ಲ ನನ್ನ ಅಂದ್ರೆ ಫೀಲಿಂಗ್ಸ್ ಶೇರ್ ಮಾಡೋದು, ಭಾವನೆಗಳು ಶೇರ್ ಮಾಡೋರು ಯಾರು ಇಲ್ಲ ಅಂತ ಹೇಳಿ ಒಬ್ರು ನಿಮ್ಗೆ ಯಾರಾದ್ರೂ ಪ್ರೀತಿ ಪಾತ್ರ ಅಥವಾ ನಿಮ್ಮ ನೋವನ್ನು ಹಂಚಿಕೊಳ್ಳುವವರು ನಿಮ್ಗೆ ಸಿಗ್ಬೋದು. ಇಲ್ಲಿ ಸ್ಟ್ರಾಬೆರಿ ಮೇನು ಒಂದು ಹೊಸ ರಿಲೇಶನ್ಶಿಪ್ ಪ್ಲಸ್ ಒಂದು ನ್ಯೂ ಬಿಗಿನಿಂಗ್, ಇದೆಲ್ಲದರಲ್ಲೂ ಇರ್ಬೋದು. ಸೊ ಈ ಗಜಕೇಸರಿ ಯೋಗ ಅಂತ ಹೇಳಿದ್ರೆ ಇದು ನಿಮ್ಗೆ ಬರೀ ಹಣ ಅಷ್ಟೇ ಅಲ್ಲ, ನಿಮ್ಗೆ ಜೀವನದಲ್ಲಿ ಎಲ್ಲನೂ ತರ್ತದೆ. ನಿಮ್ದು ಪಾರ್ಟ್ನರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಹಣ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ನಿಮ್ಮ ಸೋಷಿಯಲ್ ಸ್ಟೇಟಸ್ ಇರ್ಬೋದು, ಎಲ್ಲನೂ ತರ್ತಾ ಇದೆ ಇಲ್ಲಿ. ಕ್ಲಾರಿಫೈರ್ ತೆಗಿತಿದ್ದೇನೆ. The lovers major card, Ace of Swords. ಇಲ್ಲಿ ಒಂದು ಪವರ್ಫುಲ್ ನ್ಯೂ ಬಿಗಿನಿಂಗ್ ಇದೆ. ಇದು ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಗೊಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗ್ತದೆ, ಎನ್ಲೈಟನ್ಮೆಂಟ್ ಆಗ್ತದೆ. ಇಷ್ಟೋ ತನಕ ನಿಮ್ಮ ಜೀವನ ಸ್ಟಕ್ ಇರ್ಬೋದು ಅಥವಾ ಏನು ಮೂವ್ ಆಗದೆ ಇರ್ಬೋದು, ನನ್ನ ಜೀವನ ಮೂವ್ ಆಗ್ತಾ ಇಲ್ಲ, ಎಲ್ಲ ಚೇಂಜ್ ಆಗ್ತದೆ ಚೇಂಜ್ ಆಗ್ತದೆ ಹೇಳ್ತಿದ್ದಾರೆ, ಯಾವುದು ಚೇಂಜಸ್ ಆಗ್ತಾ ಇಲ್ಲ ಅಂತ ನೀವು ಅನ್ಕೊಂಡಿರ್ಬೋದು. ಇದು ನಿಮ್ದು ಒಂಥರ ನಿಮ್ಮಲ್ಲಿ ಸ್ಪಿರಿಚುವಾಲಿಟಿ ತರ್ತದೆ. ಅಂದ್ರೆ ನೀವು ನಿಮ್ದು ಏನೀಗ ಜೀವನ ಇದೆಯಾ, ಆ ಜೀವನವನ್ನು ನೀವು ಬೇರೆ ದೃಷ್ಟಿಯಿಂದ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಭೂಮಿ ಮೇಲಿರುವ ಮೆನ್ ಮನಿ ಮೆಟೀರಿಯಲ್ ತುಂಬಾ ಇಂಪಾರ್ಟೆಂಟ್ ಅಂತ ಈ ಹಿಂದೆ ಅನಿಸ್ತಿರ್ಬೋದು. ಆದ್ರೆ ಇನ್ನು ಮುಂದೆ ನಿಮ್ಗೆ ಇದೆಲ್ಲ ಶೂನ್ಯ, ಏನಿದ್ರು ನಾವು ಜನಗಳ ಸೇವೆ ಮಾಡ್ಬೇಕು ಅಥವಾ ದೇವರ ಸೇವೆ ಮಾಡ್ಬೇಕು, ಜನಗಳಿಗೆ ಕೊಡ್ಬೇಕು ಅಂತದೊಂದು ನಿಮ್ಮ ಭಾವನೆ ಬರ್ತದೆ. ಆ ರೀತಿ ಒಂದು ನಿಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ. ಇಲ್ಲಿ ಏನು ಅಂದ್ರೆ ಬೇರೆ ದೃಷ್ಟಿಯಿಂದ ನಿಮ್ಮ ಜೀವನ ಪರಿವರ್ತನೆ ಆಗ್ತದೆ. ಸೊ ಇಲ್ಲಿ ಮೇಜರ್ ಕಾರ್ಡ್ ಎರಡು ಬಂದಿದೆ. ನಿಮ್ಗೆ ಇಲ್ಲೊಬ್ರು ಪಾರ್ಟ್ನರು ಬರ್ತಿದ್ದಾರೆ. ಸೊ ಇದು ಅಂದ್ರೆ ಡಿವೈನ್ ಬ್ಲೆಸ್ಡ್ ಪಾರ್ಟ್ನರ್ ಅಂತಲೇ ಹೇಳ್ಬೋದು. ಇದು ನಿಮ್ಗೆ ದೇವರು ಆಶೀರ್ವಾದ ಮಾಡಿ ಕಳಿಸಿದ ಪಾರ್ಟ್ನರು ಬರ್ತಿದ್ದಾರೆ. ತುಂಬಾ ಪ್ರೀತಿ ಪಾತ್ರ, ಅಥವಾ ನಿಮ್ಗೆ ಯಾರಾದ್ರೂ ಪ್ರೀತಿ ಪಾತ್ರ ಇರ್ಬೋದು, ಇವ್ರು ನಿಮ್ದು ಲೈಫ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು. ಅಂದ್ರೆ ದೇವರೇ ನಿಮ್ಮನ್ನು ಕಳಿಸಿರ್ತಾರೆ ನಿಮ್ಗೆ, ಇವರು ನಿಮ್ಗೆ ಪ್ರೀತಿ ತೋರಿಸ್ಬೇಕು, ನಿಮ್ಮ ಬಗ್ಗೆ ಕಾಳಜಿ ತೋರಿಸ್ಬೇಕು, ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ. ಸೊ ಇಲ್ಲಿ ನೀವೊಂದು ಕ್ವೀನ್ ರೋಲ್ಗೆ ಬರೋರಿದ್ದೀರಿ. ನಿಮ್ಗೆ ಫೈನಾನ್ಸ್ ಪ್ಲಸ್ ಸಮಾಜದಲ್ಲಿ ಗೌರವಗಳು ಸಿಗ್ತಿವೆ. ಒಂದು ಕ್ಲಾರಿಟಿ ಬರ್ತದೆ ನಿಮ್ಗೆ ಜೀವನದಲ್ಲಿ. ಈ ಹಿಂದೆ ನೀವು ಏನೋ ಫೈಟ್ ಮಾಡ್ತಿದ್ದೀರಾ, ಎಲ್ಲ ಬೇಕು ಅಥವಾ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಸೊ ಈಗೊಂದು ನಿಮ್ಗೆ ಕ್ಲಾರಿಟಿ ಬರ್ತದೆ ಜೀವನದಲ್ಲಿ. ಇದು ನ್ಯೂ ಮೂನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.